ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಮಗೀಗ ಗುಜ್ಜೆ ಸೀಸನ್ ಅಲ್ಲ, ಅದಕ್ಕೆ ಗುಜ್ಜೆ ಸ್ಪೆಷಲ್ ಗಸಿ ಮಾಡ್ಬೇಕಂತಿದ್ದೇವೆ. ಕೆಲವರಿಗೆ ತಿಂದು ಅಭ್ಯಾಸ ಇರ್ಲಿಕ್ಕಿಲ್ಲ, ಆದರೆ ಇದು ಗುಜ್ಜೆ ಗಸಿ ಚಪಾತಿ ಜೊತೆ ತುಂಬ ಅಂದ್ರೆ ತುಂಬ ಚೆನ್ನಾಗಾಗ್ತದೆ, ತುಂಬ ಅಂದ್ರೆ ತುಂಬ ಚೆನ್ನಾಗಾಗ್ತದೆ. ಅದಕ್ಕೆ ನಾವು ಇವತ್ತು ಗುಜ್ಜೆ ಗಸಿ ಮಾಡೋಣ ಬನ್ನಿ.
ಹೌದು ಫ್ರೆಂಡ್ಸ್, ಇವತ್ತು ನಾವು ಮನೆಯಲ್ಲಿ ಗುಜ್ಜೆ ಗಸಿ ಮಾಡ್ತಾ ಇದ್ದೇವೆ.
ಹ್ಮ್
ಈಗ ರಾತ್ರಿಗೆ ಚಪಾತಿ ಮಾಡುವಂತಿದ್ದೆ, ಅದಕ್ಕೆ ಒಂದು ಜೊತೆಗೆ ಗಸಿ ಕೂಡ ಮಾಡಬೇಕಲ್ಲ, ಹಾಗೆ ಇವತ್ತು ಗುಜ್ಜೆ ಗಸಿ ಮಾಡುವ ಅಂತ.
ಹ್ಮ್
ನಿನ್ನೆ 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 ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾನು ನಾವಿಬ್ರು ಅಲ್ಲ, ನೀನಿರ್ಲಿಲ್ಲ ಅಲ್ಲ, ಹಾಂ ಇವನಿರ್ಲಿಲ್ಲ.
ಅಯ್ಯೋ, ನನ್ನ ಬಿಟ್ಟು ಮಾಡಿದ್ದ?
ನಾನು ರಕ್ಷಿತನ ಮನೆಗೆ ಹೋಗಿ ನಾನು ರಕ್ಷಿತನ ಮನೆಗೆ ಹೋಗಿ ಕೆಲವು ಗುಜ್ಜೆ ಎಲ್ಲ ತಕೊಂಡು ಬಂದಿದ್ದೆ. ಹಾಗೆ ಇವತ್ತು ಅದರಲ್ಲಿ ಗುಜ್ಜೆ ಉಳಿದಿದೆ, ಸೊ ಅದರಲ್ಲಿ ಗುಜ್ಜೆ ಗಸಿ ಮಾಡುವ ಅಂತ. ಸೊ ಬನ್ನಿ ಗುಜ್ಜೆ ಗಸಿಗೆ ರೆಡಿ ಮಾಡುವ.
ಹ್ಮ್ ಮಾಡೋಣ ಬನ್ನಿ.
ಫಸ್ಟಿಗೆ
ಗುಜ್ಜೆಯನ್ನ ಕಟ್ ಮಾಡೋಣ ಚಾಕುವಿಂದ.
ಗುಜ್ಜೆಯನ್ನು ಕಟ್ ಮಾಡಬೇಕು. ಅದಕ್ಕೆ ಖಾಲಿ ನೆಲದಲ್ಲಿ ಇಟ್ಟು ಕಟ್ ಮಾಡಿದರೆ ಅದರ ಸೊನೆ ಎಲ್ಲ ಆಗ್ತದೆ.
ನಾವು ತೊಟ್ಟೆಯಲ್ಲಿ ಇಟ್ಟು ಕಟ್ ಮಾಡೋಣ,
ತೊಟ್ಟೆ ಬೇಡ, ಪೇಪರ್ ಉಂಟಿಲ್ಲಿ.
ಪೇಪರ್ ಬೇಡ.
ಇಲ್ಲಿ ಉಂಟು ಪೇಪರ್.
ನನ್ನ ಪಾಲಿನ ದೊಡ್ಡ ಗುಜ್ಜೆ, ಅದಕ್ಕೆ ನನಗೇನೆ ದೊಡ್ಡ, ನಂಗೆ ಅದಕ್ಕೆ ದೊಡ್ಡಬೇಕು.
ಏ ದೊಡ್ಡದು, ಏ ದೊಡ್ಡದು ಬೇಡ, ದೊಡ್ಡದು ಬೇಡ ವಿನ್ನ.
ಇದನ್ನು ಹಾಕ್ಬೇಡಿ.
ಆಯಿತು, ದೊಡ್ಡದು ಬೇಡ, ದೊಡ್ಡದು ತೆಗಿಬೇಡ, ಅಲ್ಲೇ ಇಡು.
ಯಾಕೆ? ಅಯ್ಯಯ್ಯ,
ಎಂತ ಒಂದು ಐವತ್ತು ಜನರಿಗೆ ಅಡಿಗೆ ಮಾಡ್ಲಿಕ್ಕುಂಟಾ?
ನೀವು ಏನಕ್ಕೆ
ಆಯ್ತು ಆಯ್ತು, ಈಗ ಅದನ್ನಿಟ್ಟು ಬಾ, ಬೇಗ ಹೋಗು.
ನಾನು ನೀವೇನು ಮಾಡ ಮೊದಲೇ ಹೇಳ್ತೀರಾ? ಮೊದಲೇ ಹೇಳ್ಬೇಕಲ್ಲ ಚಿಕ್ಕ ಗುಜ್ಜೆಯಲ್ಲಿ ಅಂತ.
ಓಕೆ, ಪೇಪರ್ ಇಟ್ಟು ಕಟ್ ಮಾಡುವ.
ನಾನು ತರಲಿ ಇಲ್ಲಿ ಅಲ್ಲ, ಇದನ್ನದು
ಹೌದು, ಅದರಲ್ಲಿ ಹಾಂ ಇದು ತುಂಬ ಎಳತ್ತುಂಟಲ್ಲ, ಸೊ ಚಾಕುವಲ್ಲಿ ಕಟ್ ಆಗ್ತದೆ. ಮೆಲ್ಲ ಕೈ.
ಹ್ಮ್ ಇಲ್ಲಿ
ಹಾಂ, ಇದು ಎಂತ ಅಂದರೆ ಇದರಲ್ಲಿ ಸೊನೆ ಜಾಸ್ತಿ ಉಂಟಲ್ಲ, ಹಾಗೆ ಕೈಗೆ ಎಣ್ಣೆ ಹಾಕ್ಕೊಳ್ಬೇಕು ಫಸ್ಟಿಗೆ.
ಕಟ್. ಈ ವಿಡಿಯೋ ಮಾಡಬೇಡ ಪ್ಲೀಸ್.
ಯಾಕೆ?
ನೀವು ಹೇಳಿದ್ದಲ್ಲ ವಿಡಿಯೋ ಬೇಡ, ನಂಗೆ ಕೊಡಿ, ನಾನು ಹಾಕತ್ತೇನೆ.
ಹಾಂ
ಅಯ್ಯೋ
ಸಾಕು ಸಾಕು.
ಅಯ್ಯೋ.
ಇದ್ದೇನೆ ಕೈಗೆ.
ಹ್ಮ್.
ಹೀಗೆ ಒಂದು ಪೀಸಲ್ಲಿ ಮೂರು ಭಾಗ ಮಾಡಬೇಕು, ಚಿಕ್ಕ ಚಿಕ್ಕದು. ಆಮೇಲೆ ಮೇಲೆ ಒಳಗಿದ್ದು ಸ್ವಲ್ಪ ಕೆತ್ತಿದ್ರೆ ಸಾಕು. ಆಮೇಲೆ ಇದ್ರ ಸಿಪ್ಪೆ ತೆಗೆದುಕೊಳ್ಬೇಕು.
ಟೇಬಲಲ್ಲಿ ತುಂಬ ಕಂಫರ್ಟೇಬಲ್ ಇಲ್ಲ.
ಫ್ರೆಂಡ್ಸ್, ಈಗ ಗುಜ್ಜೆ ಗಸಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳುವ. ಫಸ್ಟಿಗೆ
ಬಾಣಲು
ಫಸ್ಟಿಗೆ
ಬಾಣಲು, ಮಿಕ್ಸಿ ಮತ್ತೆ ಇತರೆ ಸಾಮಾನುಗಳೆಲ್ಲ ರೆಡಿ ಉಂಟು ಗುಜ್ಜೆಗಸಿಗೆ.
ಫಸ್ಟಿಗೆ ಗುಜ್ಜೆಯನ್ನು ಬೇಯಿಸ್ಲಿಕ್ಕೆ ಇಡುವ. ಕಟ್ ಮಾಡಿದ ಹಲಸಿನಕಾಯಿ ಇದು, ಮತ್ತೆ ಇದು ಮುಳುಗುವಷ್ಟು ಇದು ಮುಳುಗುವಷ್ಟು ನೀರು ಹಾಕಬೇಕು.
ನೀರು ಹಾಕಬೇಕು, ಆಮೇಲೆ ಆನ್ ಮಾಡಬೇಕು ಅಷ್ಟೇ. ಮಾರ್ರೆ. ಇಲ್ಲಿ ತುಂಬ ಗುಜ್ಜೆ ಉಂಟು. ಆಹಾ, ಎಷ್ಟು ಚೆನ್ನಾಗಿರೋ ಗುಜ್ಜೆ ಇದೆಲ್ಲ. ಎಷ್ಟಂದ್ರೆ ಕಟ್ ಮಾಡಿದ್ ನಾನು. ಇಷ್ಟೆಲ್ಲ ಕಟ್ಟು ಪೀಸನ್ನು ಯಾರು ಮಾಡಲಿಕ್ಕೆ ಸಾಧ್ಯ? ಯಾಕೆ ನೋಡಿ ಎಷ್ಟು ಚೆನ್ನಾಗಿ ಉಂಟು ಕಟ್.
ಇರಲಿ ಒಂದು ಸೆಕೆಂಡ್. ಈಗ ನೀರು ಹಾಕೊಳ್ತಾ ಇದ್ದೇನೆ. ಇದು ಮುಳುಗುವಷ್ಟು ನೀರು ಹಾಕಬೇಕು.
ಇನ್ನು ಬೇಕು, ಇನ್ನು ಬೇಕು.
ಸ್ವಲ್ಪ ಬೇಕು.
ಈಗ ಇಂಡಕ್ಷನ್ ಆನ್. ಎಷ್ಟು ಇಡ್ಬೇಕು?
ಫುಲ್ ಇಡು. ಗುಜ್ಜೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಅದು ಬೇಯುವಷ್ಟರಲ್ಲಿ ನಾವು ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳುವ. ಸೊ ಇನ್ನು ಮಸಾಲೆ ರೆಡಿ ಮಾಡ್ತಾನೆ, ಹೇಗೆ ನೋಡಿ.
ಫಸ್ಟ್ ಗ್ಯಾಸ್ ಅನ್ನು ಕಾಯಿಸುವ, ಆಮೇಲೆ ಎಣ್ಣೆ ಹಾಕುವ.
ಮೆಣಸು ಹುರಿದಾಯಿತು. ಇದಕ್ಕೆ ಇದಕ್ಕೆ ಇದು ಹಾಕು ಎಂತ, ಕೊತ್ತಂಬರಿ ಬೀಜ.
ಇದ
ಕೊತ್ತಂಬರಿ ಬೀಜ ಒಂದು ಎಂಟು ಸ್ಪೂನ್ ಹಾಕು. ನೆಕ್ಸ್ಟ್ ಮೆಂತೆ ಹಾಕು. ಮೆಂತೆ ಹಾಕಿ ಸ್ವಲ್ಪ ಫ್ರೈ ಮಾಡು. ಈಗ ಜೀರಿಗೆ ಹಾಕು. ಇದು ಫ್ರೈ ಆದ ನಂತರ ಜೀರಿಗೆ ಹಾಕಬೇಕು. ಆಮೇಲೆ ಬೇವಿನ ಸೊಪ್ಪು ಹಾಕಿದರೆ ಆಯಿತು. ಒಟ್ಟಿಗೆ ಹಾಕಿಬಿಡು. ಈಗ ಫ್ರೈ ಆಯಿತು, ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಸ್ವಲ್ಪ ತಣ್ಣೀಲಿ, ಆಮೇಲೆ ಕಾಯಿ ಜೊತೆ ರುಬ್ಬಿದ್ರೆ ಆಯಿತು.
ಹೌದು.
ಇದು ಬೇಯುವಾಗಲೇ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೇನೆ.
ಸ್ವಲ್ಪ ಬೆಲ್ಲ ಹಾಕುವ.
ಹಾಗೆ ಸ್ವಲ್ಪ ಅರಶಿನ ಹುಡಿ ಹಾಕೊಳ್ಳುವ, ಒಂದು ಕಾಲು ಸ್ಪೂನ್.
ಹಾ.
ಮತ್ತೆ ಇನ್ನೊಂದು ವಿಷಯ ಅಂತ ಗೊತ್ತಾ, ಗುಜ್ಜೆ ಎಲ್ಲ ಕಟ್ ಮಾಡಿದ ನಂತರ ಅದ್ರ ಚಾಕು ಎಲ್ಲ ತೊಳಿಲಿಕ್ಕೆ ತುಂಬಾ ಕಷ್ಟ. ಅದಕ್ಕೆ ಎಣ್ಣೆ ಹಾಕಿ ಸರಿ ತಿಕ್ಕಬೇಕು. ನಿಮ್ಗೆ ಏನಾದ್ರೂ ಈಸಿ ಮೆಥಡ್ ಗೊತ್ತಿದ್ರೆ, ಅದರ ಮೇಣ ತೆಗೆಯುವುದು ಈಸಿ ಮೆಥಡ್ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಶೀ, ನೀರನ್ನು ನಂಗಾರು ಕೊಡ್ಬೋದಿತ್ತಲ್ಲ, ನಾನಾರು ತಿನ್ ಕುಡಿತಿದ್ದೆ. ನೀವೆಲ್ಲ ನೀರನ್ನು ಕೂಡ ತೊಟ್ಟಿಗೆ ಕುಡಿಸಿದ್ರಿ.
ಈಗ ಸ್ವಲ್ಪ ನೀರುಂಟು, ಬೇಕಾ?
ಎಲ್ಲಿ ಉಂಟು ತೋರಿಸಿ.
ಹಾ,
ಕಾಯನ್ನು ಸರಿ, ತೆಂಗಿನಕಾಯನ್ನು ತೆಗೆಯುವ, ಚಿಕ್ಕ ಚಿಕ್ಕ ಪೀಸ್ ಮಾಡೋಣ ತೆಂಗಿನಕಾಯನ್ನು. ಆಮೇಲೆ ಇದನ್ನೆಲ್ಲ ಮಿಕ್ಸಿಗೆ ಹಾಕೋಣ.
ಮಿಕ್ಸಿ ಜಾರಿಗೆ. ಇದು ತೆಂಗಿನಕಾಯಿ,
ಈಗ ತೆಂಗಿನಕಾಯಿ ಹಾಕೋಣ.
ಸ್ವಲ್ಪ ನೀರು ಹಾಕೋದಕ್ಕೆ
ಹಾ ಹೌದಲ್ಲ, ಮತ್ತೆ ಸರಿ. ಒಳ್ಳೆ ಪರಿಮಳ
ಆಗಿಲ್ಲ, ಒಂದು ನಿಮಿಷ ರುಬ್ಬೇಡ. ಸ್ವಲ್ಪ ಸ್ವಲ್ಪ, ಇಷ್ಟು ಬೇಡ,
ಗೊತ್ತಾಗ್ತದೆ.
ಯಾಕೆಂದರೆ ಗಸಿ ಅಲ್ವಾ, ಸೊ ನೀರಾದಷ್ಟು ಕಮ್ಮಿ ಮಾಡಬೇಕು. ಸ್ವಲ್ಪ ಹುಳಿ ಹಾಕೊಳ್ಬೇಕು ಅದಕ್ಕೆ, ಹುಳಿ ಹಾಕಿ ರುಬ್ಬು.
ಸರಿ,
ನಿಲ್ಲು, ನಾನು ತೆಗೆದು ಕೊಡ್ತೇನೆ.
ಅಯ್ಯೇ,
ಹ್ಞೂ, ಇಷ್ಟು ಸಾಕು.
ಈಗ ಸ್ವಲ್ಪ ಹುಳಿ ಹಾಕೋಣ.
ಇದು ಮಸಾಲೆ ಒಳ್ಳೆ ಪೇಸ್ಟ್ ಆಗಿದೆ. ಸೊ ಇದನ್ನು ತೆಗೆದು ಗಸಿ ಕುದೀತಾ ಉಂಟಲ್ವ, ಇದಕ್ಕೆ ಹಾಕ್ಕೊಳ್ಳುವ. ನೋಡಿ, ಇಷ್ಟು ದಪ್ಪ ಆಗಬೇಕು. ಇದು ನಮ್ಮ ಗಸಿ ಆಗ್ತಾ ಬಂತು. ಫಸ್ಟ್ ಸ್ಟೆಪ್ ಒಗ್ಗರಣೆ ಕೊಡಬೇಕು. ಅದಲ್ಲ, ಫಸ್ಟಿಗೆ ಎಣ್ಣೆ,
ಅದು ಹಾಕಿ
ಫಸ್ಟಿಗೆ ಸ್ಟವ್ ಆನ್ ಮಾಡಬೇಕು.
ಇದನ್ನು ಹಾಕಬಾರ್ದು.
ಆಯಿತು. ಎಷ್ಟು ಸ್ಪೂನು? ಎರಡು, ಮೂರು, ಹ್ಞೂ ಸಾಕು ಸಾಕು ಸಾಕು. ಬಿಸಿ ಆಯ್ತು. ಈಗ ಸಾಸಿವೆ ಹಾಕೊಳ್ಳುವ ಸ್ವಲ್ಪ, ಸಾಕು ಹಾಕು.
ಈಗ ಕರಿಬೇವು. ಆನ್ ಮಾಡು. ಮಾಡಿದ್ಯಾ?
ಕೊತ್ತಂಬರಿ.
ಈಗ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕಿ
ಫೈನಲ್ ಟಚ್.
ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ಸೊ ಇವತ್ತಿನ ರೆಸಿಪಿ ಬಗ್ಗೆ ಎಂತ ಹೇಳ್ತೀನಿ ನೀನು?
ಒಂದು ತಿನ್ಲಿಕ್ಕಾದ್ರು ಬಿಡಿ.
ಆಯ್ತು ಮಾರಾಯ, ಮತ್ತೆ ತಿನ್ನು. ಒಂದು ಲಾಸ್ಟ್ ಕನ್ಕ್ಲೂಷನ್, ಜನರಿಗೆ ಒಂದು ಎಂತ ಆಗಿದೆ, ನಮ್ಮ ರೆಸಿಪಿ ಹೇಗಾಗಿದೆ ಅಂತ ಹೇಳ್ಬೇಕಲ್ವಾ?
ನೀವೇ ಹೇಳಿ.
ಅವನು ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾನೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಅಂತೂ ನಮ್ಗೆ ತುಂಬ ಚೆನ್ನಾಗಾಗಿದೆ, ಆ, ಒಳ್ಳೆ ಟೇಸ್ಟಿ ಆಗಿದೆ ಗುಜ್ಜೆ ಗಸಿ. ಆ, ಇದು ಖಾಲಿ ಚಪಾತಿಗೆ ಒಟ್ಟಿಗೆ ಮಾತ್ರ ಅಲ್ಲ, ಅನ್ನ ಜೊತೆ ಕೂಡ ತಿನ್ಬೋದು. ಮತ್ತೆ
ಇದ್ರ ಇದ್ರದ್ದು ಇಂಗ್ರೀಡಿಯೆಂಟ್ಸ್ ಇದು ಡಿಸ್ಕ್ರಿಪ್ಷನ್ ಅನ್ನು ಕೆಳಗೆ ಹಾಕಿರ್ತೇವೆ.
ಆ ಕೆಳಗೆ
ಸೊ ಇದನ್ನು ಟ್ರೈ ಮಾಡಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. So like, share, subscribe, comment.
share, subscribe, comment,
Bye bye. Hello friends, ಹೇಗಿದ್ದೀರಾ? ನಾವು ಇವತ್ತು ಕೆಲವರು ಗುಜ್ಜೆ ಗಸಿ ತಿನ್ಲಿಕ್ಕಿಲ್ಲ,
ಕೆಲವರು ಫಸ್ಟಿಂದ ಫಸ್ಟಿಂದ.
ತಿಂದು ಇರ್ಲಿಕ್ಕಿಲ್ಲ.